ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ಇಫ್ತಾರಿಗೆ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ಬನ್ನಿ ನಿಮಗೂ ಹೇಳ್ಕೊಡ್ತೀನಿ. ನನ್ನ ಮಗಳದ್ದು ಒಂದೇ ಬೆಳಗ್ಗೆಯಿಂದ ಇದು ನನಗೆ fruit custard ಮಾಡಿಕೊಡಿ ಅಂತ. ಅದಾದಮೇಲೆ ನಾನು ಸ್ವಲ್ಪ phirni ಮಾಡ್ತಾಯಿದ್ದೀನಿ. ನಮ್ಮ ಕಡೆ phirni ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. Phirni, fruit custard ಮತ್ತು onion pakoda ಮಾಡೋದು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಯಾವುದಾದ್ರೂ juice ಮಾಡೋದು ಅಂದ್ಕೊಂಡಿದ್ದೀನಿ. ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ನಾಲ್ಕೈದು ಲವಂಗ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ಬಾದಾಮಿ ಎರಡಿದೆ ನನ್ನ ಹತ್ರ, ಅದನ್ನು ಹಾಕೋತಾ ಇದ್ದೀನಿ. ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ರವೆ ಹಾಕ್ಕೊಳ್ಳೋದ. ರವೆ ಚೆನ್ನಾಗಿ ಹುರ್ಕೋಬೇಕು. ಇದು fruit custard ಮಾಡೋದಕ್ಕೆ ಇದರಲ್ಲಿ ಅರ್ಧ ಲೀಟ್ರ್ ಹಾಲಿದೆ, ಅದನ್ನು ಇಟ್ಕೊಂಡಿದ್ದೀನಿ. ಕಾಯಬೇಕು ಚೆನ್ನಾಗಿ. ಅದು ಹಾಲು ಕಾಯ್ತಾ ಇರಲಿ, ಅದರೊಳಗೆ fruit custard ಇದೆಯಲ್ಲ, ಫ್ರೂಟ್ ಕಸ್ಟರ್ಡು, ಅದನ್ನು ಸ್ವಲ್ಪ ಪೌಡರ್ ಹಾಕಿ ನಾವು ಕಸ್ಟರ್ಡ್ ಪೌಡ್ರಿಗೆ ಸ್ವಲ್ಪ ಹಾಲು ಹಾಕಿ ಗಂಟು ಇಲ್ದಂಗೆ ಕಲಿಸ್ಕೋಬೇಕು. ನೋಡಿ, ಇದು phirni ಮಾಡ್ತಾ ಇದ್ನಲ್ಲ, ಫಿರ್ನಿದು ಹಾಲು ಕುದೀತಾ ಇದೆ. ಅದಕ್ಕೆ 1 ಕಪ್ಪು ಸಕ್ಕರೆ, ನಿಮ್ಗೆ ಎಷ್ಟು ಬೇಕು ರುಚಿಗೆ ಸ್ವೀಟ್ನೆಸ್ಸು ಅದಕ್ಕಷ್ಟು ಸಕ್ಕರೆ. ನೋಡಿ, ಫ್ರೂಟ್ ಕಸ್ಟರ್ಡ್ಗೂ ಕೂಡ ಸಕ್ಕರೆ ಹಾಕ್ತಿದ್ದೀನಿ, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಅಂದರೆ ಇದು ಅರ್ಧ ಲೀಟ್ರ್ ಇದೆ, ಅರ್ಧ ಲೀಟ್ರಿಗೆ ನಾನು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಕಸ್ಟರ್ಡ್ದು ಕುದೀತಾ ಇದೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಇದು ಕಸ್ಟರ್ಡ್ದು ಪೌಡರು. ನೋಡಿ, ಈ ಅದಕ್ಕೆ ಬರಬೇಕು. ಗಟ್ಟಿ ಆದರೆ ಪರವಾಗಿಲ್ಲ, ಸ್ವಲ್ಪ ಹಾಲು ಕಾಯಿಸ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ ಸ್ವಲ್ಪ ಈ ಅದಕ್ಕೆ ಇಷ್ಟಕ್ಕೆ ಬರಬೇಕು.
ಫಿರ್ನಿದು ಕುದೀತಾ ಇದೆ ಹಾಲು. ಇದಕ್ಕೆ ನಾವು ರವೆನ ಹುರ್ಕೊಂಡಿದ್ದೀವಲ್ಲ, ಆ ರವೆನ ಸೇರಿಸ್ಕೋಬೇಕು. ರವೆ ಜಾಸ್ತಿ ಆಗೋಕೆ ಹೋಗ್ಬೇಡಿ, ಗಟ್ಟಿಯಾಗೋಗುತ್ತೆ, ಸ್ವಲ್ಪ ಕಡಿಮೆನೇ ಹಾಕೋಬೇಕು.
ಗ್ರೇಪ್ಸ್, ಆ್ಯಪಲ್, ಸ್ಟ್ರಾಬೆರಿ, ದಾಳಿಂಬೆ.
ಇದು ರವೆ ಹಾಕಿ ಕುದಿದ ಮೇಲೆ ಕುದೀತಾ ಇದೆ. ಇವಾಗ ಕೊಬ್ಬರಿ ಇದೆಯಲ್ಲ, ಕೊಬ್ಬರಿ ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಕೊಬ್ಬರಿನೂ ಹಾಕೊಂಡಿದ್ದೀನಿ. ಕುದೀತಾ ಇದೆ.
ಬೋಲೋ.
ಇದು ಸ್ವಲ್ಪ ಬಿಸಿಯಾಗಿ ಕುದೀತಾ ಇದೆ, ಈ ಅದಕ್ಕೆ ಬಂದಿದೆ. ಇವಾಗ ನಾವು ಫ್ಲೇಮ್ ಆಫ್ ಮಾಡಿ ಇದೊಂದು ಬೌಲ್ಗೆ ಹಾಕೊಂಡು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಇವಾಗಲೇ ಫ್ರೂಟೆಲ್ಲ ಹಾಕೋದು ಬೇಡ. ಇದು ಫುಲ್ ಕೋಲ್ಡ್ ಆದಮೇಲೆ ಫ್ರೂಟ್ ಹಾಕೋದ, ಆವಾಗ ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ. ಇಲ್ಲಾಂದರೆ ಒಂಥರ ಏನೋ ಎಲ್ಲ ಸಾಫ್ಟ್ ಆದಂಗೆ ಆಗೋಗಿರುತ್ತೆ. ಇದು ಆರಬೇಕು, ಬಿಸಿ ಬಿಸಿನೇ ಫ್ರಿಜ್ಜಲ್ಲಿ ಇಡೋಕೆ ಹೋಗ್ಬೇಡಿ. ಇದಿಷ್ಟೂ ಆರಬೇಕು. ನೋಡಿ, ಇದು ಕೂಡ ಕುದಿದಿದೆ. ಇಷ್ಟಾದರೆ ಸಾಕು, ಸರಿನಾ? ಸ್ವೀಟು ಚೆಕ್ ಮಾಡಿ ಹಾಕ್ಬಿಟ್ಟು ಮೇಲೆ ಡ್ರೈ ಫ್ರೂಟ್ಸು ಆಫ್ ಮಾಡಿಬಿಡೋದ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಳ್ಳೋದು. ಇವಾಗ ಪಕೋಡ ಮಾಡ್ಕೊಬಿಡೋದ, ಈರುಳ್ಳಿ ಪಕೋಡ. ಈರುಳ್ಳಿ ಪಕೋಡಗೆ ಈರುಳ್ಳಿ ತುಂಬ ಜಾಸ್ತಿ ಬೇಕು, ಮತ್ತು ಉದ್ದುದ್ದ ಕುಯ್ಕೋಬೇಕು. ಟೈಮ್ ಆಗ್ತಾ ಇದೆ ಮುಖವಾಸದು. ಬೇಗ ಬೇಗ 2 ಐಟಮ್ ಆಗೋಗಿದೆ, ಇನ್ನು 2 ಐಟಮ್ ಬಾಕಿ ಇದೆ, ಬೇಗ ಬೇಗ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಹೀಗೆ ಸಣ್ಣದಾಗಿ ಕಟ್ ಮಾಡಾಕದ. ಈರುಳ್ಳಿ ಫಸ್ಟು ಎಲ್ಲನೂ ಬಿಡಿ ಬಿಡಿ ಮಾಡ್ಕೋಬೇಕು, ಹಿಂಗಿದು ಮಾಡಿ. ನೀರು ಹಾಕಲ್ಲ ಇದಕ್ಕೆ, ಈ ನೀರಿನ ಅಂಶದಲ್ಲೇ ಎಲ್ಲ ಹಿಟ್ಟೆಲ್ಲ ಕಲಿಸ್ಕೋಬೇಕಾಗುತ್ತೆ ನಾವು. ಅದಕ್ಕೆ ಈರುಳ್ಳಿ ಫಸ್ಟು ನಾವು ಈ ಥರ ಮಾಡ್ಕೋಬೇಕು.
ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಸಿಮೆಣ್ಸಿನ ಏನು ಹೇಳ್ತಾ ಇದ್ದಾಳೆ ನನ್ನ ಮಗಳು, ನಾನು ಆ ಥರನೇ ಹೇಳ್ತಾ ಇದ್ದೀನಿ. ಹಸಿಮೆಣ್ಸಿನ ಪುಡಿ, 1 ಸ್ಪೂನ್ ಜೀರಿಗೆ, 1-2 ಸ್ಪೂನಷ್ಟು ರವೆ, ಸರಿನಾ? ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ಅಕ್ಕಿ ಹಿಟ್ಟಿಲ್ಲ ಅಂದರೆ ರವೆ ಕೂಡ ಹಾಕೋಬೋದು. ಇವಾಗ ನಾವು ಈರುಳ್ಳಿ ಇದೇ ಇರ್ತಲ್ಲ ನೀರು, ಅದರಲ್ಲೇ ಕಲಿಸ್ಕೋಬೇಕು. ಸ್ವಲ್ಪ ಏನಾದರೂ ನೀರು ಬೇಕು ಅಂದಾಗ 1-2 ಸ್ಪೂನ್ 3 ಸ್ಪೂನಷ್ಟು ನೀರು ಹಾಕೋಬೇಕು. ಇಲ್ಲಿ ಸ್ವಲ್ಪ ನೀರು ಹಾಕತ್ತಾ ಇದ್ದೀನಿ, ನೀರು ಕಡಿಮೆ ಅನಿಸ್ತಾ ಇದೆ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು, ಜಾಸ್ತಿ ನೀರು ಹಾಕಲೇಬಾರ್ದು. ದೂರ ಒಂದೊಂದು ಈರುಳ್ಳಿಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ನೀರು ಹಾಕೋದೇ ಅವಶ್ಯಕತೆ ಇರಲ್ಲ, ಅದರಲ್ಲೇ ಸಾಕಾಗುತ್ತೆ. ಎಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು, ಸರಿನಾ? ಇಷ್ಟು ಗಟ್ಟಿಯಾಗಿ ನೋಡಿ, ಒಂದು ಉಂಡೆನ ನಾನು ಹಿಂಗೆ ಮಾಡಿ ಬಿಡೋ ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಬಾಣಲಿ ಇಡೋದ ಎಣ್ಣೆ ಹಾಕಿದ್ದೀನಿ. ಇಡೋದ ನೋಡಿ, ನೀರಲ್ಲಿ ಕೈ ಹಚ್ಬಿಟ್ಟು ಹಿಂಗೆ ಏನು ಉಂಡೆ ಕಟ್ಟಬೇಕು ಅಂತೇನಿಲ್ಲ, ಈ ಥರ ಬಿಟ್ಕೊಳ್ಳೋದು. ಸ್ವಲ್ಪ ಸಬ್ಜಿಗೆ ಬೀಜ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ಬಂದಿದೆ. ಹೇಗೆ ಬರ್ತಾ ಇದೆ ಹಾಗೆ ಬಂದಿದೆ.
ಹೋಟ್ಲಲ್ಲೆಲ್ಲ ಯಾವ ಥರ ಬರುತ್ತೆ ಆ ಥರ ಬಂದಿದೆ. ತುಂಬ ಸಿಂಪಲ್ಲು, ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಟೀ ಟೈಮ್ ಜೊತೆ ಇಲ್ಲ ಅರ್ಜೆಂಟ್ ಯಾರಾದರೂ ಗೆಸ್ಟ್ಗಳು ಮನೆಗೆ ಬಂದರು, ಆಮೇಲೆ ಲಾಸ್ಟು ಮಳೆ ಬರುವಾಗ ಮಾಡ್ಕೊಂಡು ತಿಂತಾಯಿದ್ರಂತೂ ಇಡೀ ತಟ್ಟೆನೇ ಖಾಲಿ ಮಾಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಫ್ರೂಟ್ ಬ್ಯಾಲೆನ್ಸ್ ನೋಡಿ, ಫುಲ್ ಕೋಲ್ಡ್ ಆಗಿದೆ. ಇದಕ್ಕೆ ನಾವು ಫ್ರೂಟ್ ಎಲ್ಲ ಹಾಕೋಬೇಕು, ಎಲ್ಲ ಫ್ರೂಟ್ಗಳು ಹಾಕೋಬೇಕು. ನಾವು ಉಪವಾಸ ಇಟ್ಕೊಂಡು ಏನಾದರೂ ನಾವು ಬೇಡ್ಕೊಂಡ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಸಂಜೆ ಟೈಮಲ್ಲಿ ಈ ಥರ ಉಪವಾಸ ತೆಗೆಯೋದು ಒಂದು 5 ನಿಮಿಷ 10 ನಿಮಿಷ ಅಂತ ಕೂತ್ಕೊಂಡು ನಾವು ಮನಸ್ಸಲ್ಲಿ ನಾವು ಏನು ಬೇಡ್ಕೊಂಡ್ರೂ ಕೂಡ ಅಲ್ಲ ನಮಗೆ ಕೊಡ್ತಾನಂತೆ. ಅದು ಎಲ್ಲರ ನಂಬಿಕೆ, ನಮ್ಮದು ನಂಬಿಕೆ. ನಾನು ಕೇಳೋದು ನನ್ನ ವೀವರ್ಸು, ನನ್ನ ಸಬ್ಸ್ಕ್ರೈಬು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಮಾಡಿರೋದು ನಾನು ಏನೇನು ಅಂದರೆ phirni, fruit custard, juice ಮತ್ತು ಪಕೋಡ. ಪಕೋಡ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಕೇಳಿಸ್ತಾ ಇದೆಯಾ? ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
اللهم لك صمت وبك آمنت وعليك بك أفطرت وتقبل مني.
ಆಮೀನ್.
ಬಿಸ್ಮಿಲ್ಲಾ.
ಇವಾಗ ನಾನು ರೋಜಾ ಬಿಡ್ತಾ ಇದ್ದೀನಿ, ಹೇಳ್ತಾ ಇದ್ದಾರೆ ಆಲ್ರೆಡಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋ ಮಾಡಂಗೆ ಇದು ಮಾಡ್ತೀನಿ ನಾನು. ನೀವು ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸರಿನಾ? ಎಲ್ಲರೂ ಅಲ್ಲ ನಿಮಗೆ ಎಲ್ಲನೂ ಒಳ್ಳೇದು ಮಾಡಲಿ. ಉಪವಾಸ ಇದ್ದೀನಲ್ವಾ, ಹಾಗಾಗಿ ನನಗೆ ತುಂಬ ಸುಸ್ತಾಗಿದೆ, ಮಾತಾಡೋಕ್ಕಾಗ್ತಾಯಿಲ್ಲ. ಸರಿ, ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.